ಡ್ರೋನ್ ಅವಿ ಅವರ ಪರಿಸ್ಥಿತಿ ಕೇಳಿ ತುಂಬಾ ಬೇಜಾರಾಯ್ತು. ಅದು ಆರ್ಥಿಕವಾಗಿ ತುಂಬಾ ಕಷ್ಟದಲ್ಲಿದ್ದಾರೆ, ತಾಯಿ ಆರೋಗ್ಯ ಸರಿ ಇಲ್ಲ. ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ ಅಂತ ಇಲ್ಲಿ ಬಂದ್ವಿ.
ಅವರಿಗೊಂದು ಪುಟ್ಟ ಸಹಕಾರ ಕೊಡೋಣ ಅಂದ್ಕೊಂಡು ನಾವೆಲ್ಲ ಸೇರಿ ಒಂದು ಈ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ನಮ್ಮ ಒಂದು ದುಡಿಮೆಯಲ್ಲಿ ಒಂದು ಪಾಲನ್ನ ಇಂಥ ಸೇವಾ ಕಾರ್ಯಗಳಿಗೆ ಕೊಡೋದು ನಮಗೆ ತುಂಬ ಖುಷಿ ಅನ್ನಿಸ್ತಿದೆ.
ಹನಿ ಹನಿ ಗುಡಿದ್ರೆ ಅಲ್ಲ, 5,000, 1,000, 2,000 ಅಂತ ಯಾರೂ ಹಿಂಜರಿಬೇಡಿ. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಸಹಾಯ ಮಾಡಿ. 16ನೇ ವಯಸ್ಸಿನಲ್ಲಿ ಮನೆ ಜವಾಬ್ದಾರಿಯನ್ನು ತಗೊಂಡು ತಾಯಿನ ಸಾಕೊಂಡು ಹೋಗ್ತಿರೋಂಥ ಒಂದು ಹುಡುಗ ಅವನಿಗೆ ನಾವೆಲ್ಲ ಮಹಿಳೆಯರು ತಾಯಿರಾಗಿ ಗಟ್ಟಿಯಾಗಿ ನಿಲ್ಲೋಣ.
ಅವರಮ್ಮ ತುಂಬ ಕಷ್ಟಪಟ್ಟಿದ್ದಾರೆ. ತಾಯಿ ಮಗನ ಬಾಂಧವ್ಯ ಹೇಗಿದೆ ಅಂದರೆ ನನಗೆ ನನ್ನ ಮಗಂದು ನೆನಪಾಗುತ್ತೆ, ಅಷ್ಟು ಬೇಜಾರಾಗುತ್ತೆ.
ಎಸ್ ವೀಕ್ಷಕರೇ, ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ, ಕಳೆದ 3 ದಿನಗಳ ಹಿಂದೆ ಚಿಕ್ಕಮಗಳೂರಿನಲ್ಲಿ ಒಂದು ಆಘಾತಕಾರಿ ವಿಚಾರ ಅಂತಲೇ ಹೇಳ್ಬೋದು. ಸೊ ಎಲ್ರಿಗೂ ಕೂಡ ಒಂದು ರೀತಿಯಾಗಿ ಚಿರಪರಿಚಿತನಾಗಿದ್ದಂಥ ಯುವಕ ದ್ರೋಣ್ ಅವಿ ಅನ್ನುವ ಹುಡುಗ ತುಂಬ ಸಂಭ್ರಮದಲ್ಲಿದ್ದ. ಸೊ ಅವತ್ತು CT Ravi ಅವರು ಚಿಕ್ಕಮಗಳೂರಿಗೆ ಬರ್ತಾಯಿದ್ರು. ಸೊ ಆ ಎಲ್ಲ ಕ್ಷಣಗಳನ್ನು ತನ್ನ ಡ್ರೋನ್ ಕ್ಯಾಮ್ರಾದಲ್ಲಿ ಸೆರೆ ಹಿಡಿಬೇಕು ಅನ್ನುವಂತಹ ಕುತೂಹಲ ಅವನಲ್ಲಿತ್ತು. ಕಳೆದ ಸಾಧಾರಣವಾಗಿ ಅವರು ರಾತ್ರಿ ಒಂದು 10:45 ಅಷ್ಟೊತ್ತಿಗೆ ಚಿಕ್ಕಮಗಳೂರು ನಗರಕ್ಕೆ ಎಂಟ್ರಿ ಆಗ್ತಾರೆ. ಮನೆ ತಲುಪುವಾಗ ಹತ್ರ ಹತ್ರ 1, 1:30 ಸಮಯ ಆಗುತ್ತೆ ರಾತ್ರಿ. ಆ 10:45ಇಂದನೂ ಕೂಡ ರಾತ್ರಿ 12:30 ತನಕ ನಿರಂತರವಾಗಿ ತನ್ನ ಅವೆಲ್ಲ ದೃಶ್ಯಗಳನ್ನು ಚಿಕ್ಕಮಗಳೂರಿನ ಜನತೆ ಏನು ಅವರಿಗೆ ಒಂದು ಅದ್ಧೂರಿ ಸ್ವಾಗತವನ್ನು ಕೊಟ್ಟರು, ಆ ಎಲ್ಲ ದೃಶ್ಯಗಳನ್ನು ತನ್ನ ಡ್ರೋನ್ ಕ್ಯಾಮ್ರಾದಲ್ಲಿ ಚಿತ್ರೀಕರಿಸ್ತಾ ಇರ್ತಾನೆ ಆ ಅವಿ ಅನ್ನುವಂಥ ಹುಡುಗ. ಸೊ ಆ ಒಂದು ಸಂದರ್ಭದಲ್ಲಿ ಏನಾಯ್ತೋ ಗೊತ್ತಿಲ್ಲ, ಕುಸಿದು ಬೀಳ್ತಾನೆ. ಕುಸಿದು ಬಿದ್ದು ಪ್ರಜ್ಞೆಯನ್ನು ಕಳೆದುಕೊಳ್ತಾನೆ. ಈ ಕ್ಷಣದ ತನಕ ಕೂಡ ಆತ ಜೀವನ್ಮರಣ ಹೋರಾಟದಲ್ಲಿ ಇರುವಂಥದ್ದು. ಆ ಕುಟುಂಬ ಏನಿದೆ ತುಂಬ ಬಡತನದಲ್ಲಿರುವಂಥ ಕುಟುಂಬ. ಆ ಅವಿ ಅನ್ನುವಂಥ ಹುಡುಗನಿಗೆ ತಂದೆ ಇಲ್ಲ, ತಾಯಿ ಕೂಡ ಈಗ ತಾಯಿಯನ್ನು ಕೂಡ ಈತನೇ ನೋಡ್ಕೊಳ್ತಿದ್ದ. ತಾಯಿಗೆ ಕೂಡ ಆರೋಗ್ಯ ಸಮಸ್ಯೆ ಇದೆ. ತುಂಬ ಸ್ವಾಭಿಮಾನದ ಜೀವನವನ್ನು ಮಾಡ್ಕೊಳ್ತಿದ್ದ. ಕೇವಲ 26 ವರ್ಷದ ಹುಡುಗ 10 ವರ್ಷದ ಹಿಂದೆಯೇ ತನ್ನ ಸಂಸಾರದ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದ. ಅಂದರೆ 16 ವರ್ಷ ಇರುವಾಗಲೇ ಯೋಚನೆ ಮಾಡಿ, ಆ ಒಂದು ಹರಿಯದ ವಯಸ್ಸಿನಲ್ಲಿ ತನ್ನ ಕುಟುಂಬದ ಜವಾಬ್ದಾರಿಯನ್ನು ಹೊತ್ಕೊಂಡು ತಾಯಿಗೆ ಇನ್ನು ಏನು ತಲೆ ಕೆಡಿಸ್ಕೋಬೇಡ, ಅಪ್ಪ ಇಲ್ಲ ಅಂತ ಹೇಳಿದ್ರು ಪರವಾಗಿಲ್ಲ, ನಾನು ನಿನ್ನನ್ನು ಸಾಕ್ತೀನಿ ಅನ್ನುವಂಥ ಧೈರ್ಯವನ್ನು ಹೇಳ್ಕೊಂಡು ಜೀವನವನ್ನು ನಡ್ಸ್ಕೊಂಡು ಬರ್ತಾ ಇದ್ದ. ಸೊ ಈ ಮೊನ್ನೆ ಕಂಪ್ಲೀಟಾಗಿ ಪ್ರಜ್ಞೆಯನ್ನು ಕಳೆದುಕೊಂಡಿದ್ದಾನೆ. ಈ ಕ್ಷಣದ ವರೆಗೂ ಕೂಡ ಆತನಿಗೆ ಪ್ರಜ್ಞೆ ಬಂದಿಲ್ಲ. ಕುಟುಂಬದವರು, ಒಂದಷ್ಟು ಸ್ನೇಹಿತರು ಎಲ್ಲರೂ ಕೂಡ ಆತನನ್ನು ಹೇಗಾದರೂ ಮಾಡಿ ಬದುಕಿಸಲೇಬೇಕು ಅನ್ನುವಂಥ ಹೋರಾಟದಿಂದ ಈಗ ಹೋರಾಟವನ್ನು ಮಾಡ್ತಿರುವಂಥದ್ದು. ಈಗ ಸದ್ಯಕ್ಕೆ ಅವಿ ಅನ್ನುವಂಥ ಹುಡುಗ ಏನಿದ್ದಾನೆ, ಬೆಂಗಳೂರಿನ ಕಿಮ್ಸ್ ಆಸ್ಪತ್ರೆಯಲ್ಲಿ ಜೀವನ ಮರಣ ಹೋರಾಟವನ್ನು ಮಾಡ್ತಿದ್ದಾರೆ. ಹಾಗಾಗಿ ನಾವು ಕೂಡ ಒಂದು ಅಭಿಯಾನವನ್ನು ಮಾಡಿದ್ದು. ಯಾಕೆಂತ ಹೇಳಿದರೆ ಲಕ್ಷಾಂತರ ರೂಪಾಯಿ ಖರ್ಚಾಗ್ತಾ ಇದೆ ಆಸ್ಪತ್ರೆಗೆ. ತಾವೆಲ್ಲರೂ ಕೂಡ ಕೈಲಾದಷ್ಟು ಒಂದು ಸಹಾಯವನ್ನು ಮಾಡಿ ಅನ್ನುವಂಥದ್ದು. ಇದೀಗ ಶ್ರೀ ದೇವಿರಮ್ಮ ಸ್ಪಂದನ ಬಳಗ ಏನು ಚಿಕ್ಕಮಗಳೂರು ಈ ಮಹಿಳೆಯರೇ ಸ್ಥಾಪನೆ ಮಾಡಿಕೊಂಡಿರುವಂಥ ಒಂದು ಬಳಗ ಏನಿದೆ, ಇಂಥ ಒಂದು ಕೆಲಸಗಳಿಗೆ ತಾವು ನೆರವಾಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಕಚೇರಿಗೆ ಬಂದಿದ್ದಾರೆ. ತಮ್ಮ ಕೈಲಾದಂಥ ಸಹಾಯವನ್ನು ಅವರು ಮಾಡ್ತಾ ಇದ್ದಾರೆ. ಬನ್ನಿ, ನಾನು ಅವ್ರನ್ನ ಮಾತಾಡಿಸ್ತೀನಿ. ಮೇಡಮ್, ಹೇಳಿ, ಯಾವ ಉದ್ದೇಶದಿಂದ ನಿಮ್ಮ ಈ ಒಂದು ಬಳಗ ರಚನೆ ಆಯಿತು, ಈಗ ಎಲ್ಲರೂ ಕೂಡ ಹೇಗೆ ಇವರಿಗೆ ಒಂದು ತಮ್ಮ ಸಹಾಯವನ್ನು ಮಾಡಬೇಕು ಅಂತ ಮುಂದೆ ಬಂದಿದ್ದೀರಿ ಅನ್ನೋದು?
ನಮಸ್ಕಾರ, ನನ್ನ ಹೆಸರು ರೀನಾ ಸುಜೇಂದ್ರ ಅಂತೇಳಿ. ನಾವು ಲಾಸ್ಟು ಅಂದರೆ ಹಿಂದೆ ಸ್ವಲ್ಪ ಸಮಾಜ ಸೇವೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಗಮನ ಆಗಿತ್ತು. ಆದರೆ ನಮ್ಮ ಸಮಾನ ಮನಸ್ಕರು ಸಿಗ್ತಾರೋ ಇಲ್ವೋ ಅಂತೇಳಿ ಆ ಯೋಚನೆಯಲ್ಲೇ ಇದ್ವಿ. ಲಾಸ್ಟ್ ನವೆಂಬರಲ್ಲಿ ಸೀರಿಯಸ್ ಆಗಿ ತಗೊಳ್ಳೋಣ ಇದನ್ನು ಅಂತ ಹೇಳ್ಬಿಟ್ಟು ನಾನು ಫಸ್ಟು ಈ ಥರ ಏನಾದರೂ ಒಂದು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಾನು ಪ್ರಣಪ ನಾಗರಾಜ್ ಅವ್ರ ಹತ್ರ ಫಸ್ಟ್ ಮಾತಾಡಿದೆ. ಅವರು ಕೂಡ ಅವ್ರದ್ದು ಸೇಮ್ ಯೋಚನೆ ಇದ್ದಿದ್ದರಿಂದ ನಾವಿಬ್ಬರು ಸೇರ್ಕೊಂಡು ಫಸ್ಟು ಶುರು ಮಾಡಿದ್ವಿ. ಯಾರ್ಯಾರನ್ನ ಕೇಳ್ಬೋದು, ನಾವಾಗೆ ಕೇಳ್ತಾ ಹೋದರೆ ಸರಿಯಾಗಲ್ಲ, ನಾವು ಮಾಡೋ ಕೆಲಸದಲ್ಲಿ ಅವರು ಗುರ್ತಿಸ್ಬಿಟ್ಟು ಅವ್ರು ಬರಬೇಕು ಅಂತ ಹೇಳ್ಬಿಟ್ಟು ಇದನ್ನು ಯಾವ ಥರ ಮಾಡೋದು ಅಂತ ಯೋಚನೆ ಮಾಡಿದಾಗ ನಾನು ಫಸ್ಟ್ ಯೋಚನೆ ಮಾಡಿದ್ದು ತಿಂಗಳ ತಿಂಗಳ ಕಾರ್ಯಕ್ರಮ, ಅಂದರೆ ಈ ಕಾರ್ಯನ ಮಾಡ್ತಾ ಹೋಗಬೇಕು. ಅದು ಯಾವ ಸೋಷಿಯಲ್ ಕಾಸಿಗಾದರೂ ಆಗ್ಬೋದು, ಅಂದರೆ ಎಜುಕೇಷನ್ ಆದರೂ ಆಗ್ಬೋದು, ಆರೋಗ್ಯದ ಆಗ್ಬೋದು, ಮತ್ತು ಇನ್ನು ಬೇರೆ ಬೇರೆ ಬಡತನದಲ್ಲಿದ್ದವರಿಗೆ, ಆ ಥರ ವಯಸ್ಸಾದವರಿಗೆ ಕೆಲವು ಸಲ ಬೇಸಿಕ್ ನೀಡ್ಸ್ ಇರಲ್ಲ, ಆ ಥರದ್ದು ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಫಸ್ಟು ನಾವು ಒಂದಷ್ಟು ಜನಗಳನ್ನ ಸೇರಿಸ್ಕೋಬೇಕು ಅಂತ ಅಂದಾಗ ಫಸ್ಟ್ ಒಂದು 20 ಜನನ ನಾವು ಒಬ್ರಿಗೊಬ್ರು ಮಾತಾಡ್ತಾನೆ ಸೇರ್ಕೊಳ್ತಾ ಹೋದ್ವಿ. ಎಲ್ಲರೂ ತಿಂಗಳಿಗೆ 500-500 ರೂಪಾಯಿಯಿಂದ ಶುರು ಮಾಡಿದ್ವಿ ನಾವು. ಆವಾಗ ಡಿಸೆಂಬರ್ 1 15ನೇ ತಾರೀಕಿಗೆ ನಾವು ಫಸ್ಟ್ ಕಾರ್ಯ ಶುರು ಮಾಡಿದ್ವಿ. ಒಂದು ಅಂಗವಿಕಲ ಹುಡುಗಂಗೆ ಕೊಟ್ವಿ. ಒಂದು ಬೇಜಾರದ ವಿಷಯ ಅಂದರೆ ಅದು ಕೊಟ್ವಿ, ಒಂದು ಸ್ವಲ್ಪ ದಿವಸ ಆ ದುಡ್ಡಲ್ಲಿ ಅವ್ರದ್ದು ಏನೋ ಒಂದು ಅನ್ನ ಸಿಕ್ಕಿರ್ಬೋದು. ಆ ಹುಡ್ಗಂಗೆ ಈಗ ನಾನು ಕೇಳ್ಪಟ್ಟೆ ಒಂದು ತಿಂಗಳ ಹಿಂದೆ ಆ ಹುಡುಗ ತೀರೋಗಿದೆ ಅಂಥೇಳಿ. ಕೇಳಿ ತುಂಬ ಬೇಜಾರಾಯಿತು. ಅದೇ ಥರ ನೆಕ್ಸ್ಟು ಜನ್ವರಿ ತಿಂಗಳಲ್ಲಿ ಮತ್ತೆ ನಾವು ಅಂದರೆ ನಮಗೆ ಅನುಕೂಲ ಆಗಿರೋ ದಿವಸ ಒಂದೊಂದು ಕಾರ್ಯನ ಒಂದು ಕೆಲವು ಸಲ 2 ಮಕ್ಕಳಿಗೆ ಎಜುಕೇಷನಿಗೆ ಹೆಲ್ಪ್ ಮಾಡಿದ್ವಿ. ಒಂದು 10th ಹುಡುಗಂಗೆ, ಅವನು ಬ್ರಿಲಿಯಂಟ್ ಇದ್ದಾನೆ, ಆದರೆ ಅವನಿಗೆ ದುಡ್ಡಿನ ಪ್ರಾಬ್ಲಮ್ ಆಗಿರೋದ್ರಿಂದ ಫೀಸ್ ಕಟ್ಟಿಲ್ಲ ಅಂತ ಬಂದಾಗ ಇವ್ರನ್ನೇ ನಮ್ಮ ಬಳಗದ ಸದಸ್ಯರಾದಂಥ ನೇತ್ರ ವೆಂಕಟೇಶ್ ಅವರು ಸೂಚನೆ ಕೊಟ್ಟಿದ್ದರು. ಹಾಗಾಗಿ ಆ ಹುಡುಗಂಗೂ ಒಂದು ಹೆಲ್ಪ್ ಆಯಿತು. ಮತ್ತು ಇನ್ನೊಂದು ಹುಡುಗಿ ಕೊಟ್ವಿ, ಅದ್ರ ಜೊತೆಗೆ ಇನ್ನೆರಡು ಮಕ್ಕಳಿಗೆ 1 ವರ್ಷದ ಫೀಸ್ ಕಟ್ಟಿದ್ವಿ. ಆಮೇಲೆ ಮತ್ತೊಂದು ಅಂಗವಿಕಲ ಹುಡುಗಿಗೆ ಕೊಟ್ವಿ. ಮತ್ತು ಕ್ಯಾನ್ಸರ್ ಪೇಷಂಟ್ಸಿಗೆ ಕೊಟ್ವಿ. ಆ ಥರ ನಾವು ತಿಂಗಳ ತಿಂಗಳ ಮಾಡ್ತಾ ಬರ್ತಿದೀವಿ ನಮ್ಮ ಕೈಲಾದಷ್ಟು ಸಹಾಯ. ಎಲ್ಲ ಇಲ್ಲಿರೋದೆಲ್ಲರೂ ದುಡಿತಾ ಇಲ್ಲ, ಎಲ್ಲರೂ ಗೃಹಿಣಿಯರು. ಅವರ ಸೇವಿಂಗ್ಸಲ್ಲಿ ಒಂದು 500 ರುಪೀಸ್ನ ಮಂತ್ಲಿ ಉಳಿಸಿ ಅದನ್ನ ನಮ್ಮ ಕೈಗೆ ಕೊಡ್ತಾರೆ. ಡ್ರೋನ್ ಅವಿ ಅವರ ಪರಿಸ್ಥಿತಿ ಕೇಳಿ ತುಂಬ ಬೇಜಾರಾಯಿತು. ಅವರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ, ಅವರ ಹಾಸ್ಪಿಟಲ್ಲಿಗೆ ಒಂದು ಸ್ವಲ್ಪ ಏನೋ ಸಹಾಯ ಆದರೆ ನಮಗೂ ಸಮಾಧಾನ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಜನವರಿ ತಿಂಗಳು ಮಾಡೋ ಕಾರ್ಯನ ತುರ್ತಾಗಿ ನಾವು ಡಿಸೆಂಬರಲ್ಲೇ ಮತ್ತೊಂದು ಸರಿ ಮಾಡ್ತಾ ಇದ್ದೀವಿ. ಇದರಲ್ಲಿ ಅವರಿಗೆ ಏನೋ ಒಂದು ಹಾಸ್ಪಿಟ್ಲಿಗೆ ಒಂದು ಏನೋ ಒಂದು ಇಂಜೆಕ್ಷನಿಗಾದ್ರೂ ನಮಗೆ ಸಮಾಧಾನ ಆಗುತ್ತೆ. ಅವರು ಆರ್ಥಿಕವಾಗಿ ತುಂಬ ಕಷ್ಟದಲ್ಲಿದ್ದಾರೆ, ತಾಯಿ ಆರೋಗ್ಯ ಸರಿ ಇಲ್ಲ. ಮತ್ತೆ ಅವರು ಕೂಡ ವಾಸಿಯಾಗಿ ಬಂದು ಅವ್ರ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋಂಗಾಗ್ಲಿ, ಅವ್ರು ಮತ್ತೆ ಅವ್ರ ಕೆಲಸನ ಮುಂದುವರ್ಸಂಗಾಗ್ಲಿ, ಅದೇ ಚೇತರಿಕೆಯಿಂದ ಅವ್ರ ಕೆಲಸಗಳನ್ನೆಲ್ಲ ಚೆನ್ನಾಗಿ ಮಾಡಲಿ ಅಂತ ಹಾರೈಸ್ತಾ ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ ಅಂತ ಇಲ್ಲಿ ಬಂದ್ವಿ. ಈಗ ನಮಗೆ ಇನ್ನೊಬ್ರು ನಮ್ಮ ಬಳಗದಿಂದ ನಮಗೆ 15,000 ಕಲೆಕ್ಟ್ ಆಗಿತ್ತು. ಅದ್ರ ಜೊತೆಗೆ ನಮಗೆ ಅವ್ರ ಹೆಸರು ಹೇಳ್ಬೇಡಿ ಅಂತ ಅಂತಾರೆ, ಆದರೂ ನಾನು ಹೇಳಲೇಬೇಕೀಗ. ಇಲ್ಲಿ ಬಂದ ತಕ್ಷಣನೇ ನೇತ್ರ ವೆಂಕಟೇಶ್ ಅಂತ ನಮ್ಮ ಸದಸ್ಯನೇ ಇದ್ದಾರೆ, ಅವರ ಮನೆಯವರು ವೆಂಕಟೇಶ್ ಅವರು, ನಾನು ಮತ್ತೊಂದು 5,000 ಕೊಡ್ತೀನಿ ಅಂತೇಳಿ ಈಗ 20,000 ಕಲೆಕ್ಟ್ ಆಗಿದೆ.
ಏನ್ ಬಂದರೂ ಎಲ್ಲದೂ ನಮಗೆ ಬೇಕು ಅನ್ನೋಂಥ ಒಂದು ಇದರಲ್ಲಿ ಇವತ್ತು ನಾವು ರೀನಾ ಅವರು ಇದೊಂದು ಬಳಗನ ಶುರು ಮಾಡಿದಾಗ ತುಂಬ ಖುಷಿ ಆಯಿತು. ನಮ್ಮ ಒಂದು ದುಡಿಮೆಯಲ್ಲಿ ಒಂದು ಪಾಲನ್ನು ಇಂಥ ಸೇವಾ ಕಾರ್ಯಗಳಿಗೆ ಕೊಡೋದು ನಮಗೆ ತುಂಬ ಖುಷಿ ಅನ್ನಿಸ್ತಿದೆ. ಅವಿಯವರು ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಅವರು ಆರೋಗ್ಯ ಚೇತರಿಕೆಯನ್ನು ಕಾಣಲಿ. ನಾವು ಕೊಡೋ ದುಡ್ಡಲ್ಲೇ ಎಲ್ಲ ಆಗುತ್ತೆ ಅಂತಲ್ಲ, ಏನೋ ನಮ್ಮದು ಒಂದು ಅಳಿಲು ಸೇವೆ ಒಂದು ಸಮಾಜಕ್ಕೆ.
ಪುಣ್ಯಾಗಿ ಕೂಡಿದ್ರೆ ಅಲ್ಲ
ಅವರಿಗೊಂದು ಪುಟ್ಟ ಸಹಕಾರ ಕೊಡೋಣ ಅಂದ್ಕೊಂಡು ನಾವೆಲ್ಲ ಸೇರಿ ಒಂದು ಈ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅವ್ರು ಹುಷಾರಾಗಿ ಬರಲಿ ಅಂತ ಆಶಿಸ್ತೀನಿ.
ಅವ್ರು ರವಿಯವರು ಬೇಗ ಹುಷಾರಾಗಿ ಬರಲಿ ಅಂತ ನಾವು ದೇವರಲ್ಲಿ ಬೇಡ್ಕೊತೀವಿ ನಾವೆಲ್ಲರೂ. ಮತ್ತು ನಮ್ಗೆ ಇಷ್ಟು ಕಮ್ಮಿ ಕೊಡ್ತಾ ಇರೋದು ನಮಗೆ ಇಷ್ಟ ಇಲ್ಲ.
ಇರ್ಲಿ ಮೇಡಮ್, ಇರ್ಲಿ.
ಅಂದರೆ
ಆ ಮನ್ಸಿದೆಯಲ್ಲ ಅದು
ಇನ್ನೂ ನಾವು ಜಾಸ್ತಿ ಜನಗಳನ್ನ ಸೇರಿಸ್ಕೊಂಡು, ಇಲ್ಲಾಂದರೆ ನಮಗೇನೆ ಜಾಸ್ತಿ ದುಡ್ಡು ಆದರೆ ಕೊಡೋಕ್ಕೆ ಅವಕಾಶ ದೇವ್ರು ಕೊಟ್ಟರೆ ನಾವೆಲ್ಲರೂ ಇನ್ನೂ ಸ್ವಲ್ಪ ಜಾಸ್ತಿ ಕೊಟ್ಟು ಜಾಸ್ತಿ ಸಹಾಯ ಮಾಡೋಣ ಎಲ್ಲರಿಗೂ ಅಂತ ನನ್ನ ಆಸೆ.
ಮನ್ಸಿರವರು ಬಂದು ಸೇರಿಕೊಂಡ್ರೆ ನಮಗೆ ಇನ್ನೂ ಖುಷಿ ಆಗುತ್ತೆ. ಇನ್ನೂ ಸ್ವಲ್ಪ ಅಮೌಂಟ್ ಜಾಸ್ತಿ ಆದರೆ ಅವ್ರಿಗೆ ಇನ್ನೂ ನಾವು ಕೊಡ್ಬೋದಲ್ಲ ಅನ್ನೋದೊಂದು ಇರೋದ್ರಿಂದ, ಹಂಗಾಗಿ ಯಾರಾದರೂ ಸೇರೋರಿದ್ದರೆ ಬೇಕಾದರೆ ಸೇರ್ಕೋಬೋದು ನಮ್ಮ ಬಳಗಕ್ಕೆ.
ಒಂದೇ ನನ್ನ ಗೃಹಿಣಿಗೆ ಹೇಳ್ಕೊಳ್ಳೋದು, ಲಕ್ಷಾಂತರ ರೂಪಾಯಿ ಕೊಟ್ರೇನೆ ಅದು ಸಹಾಯ ಅಂತಲ್ಲ, ಕಷ್ಟದಲ್ಲಿ 1 ರೂಪಾಯಿನೂ ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ಈಗಾಗಲೇ ನಮ್ಮ ಮಾನ್ಯ ಶಾಸಕರಾಗಿದ್ದಂಥ CT Ravi ಅಣ್ಣನವರು KRS ಹಾಸ್ಪಿಟ್ಲಿಗೆ ಫಸ್ಟು ಅವಿ ಅವ್ರನ್ನ ಕರ್ಕೊಂಡು ಹೋದಾಗ ಅಲ್ಲಿ ಸಂಪೂರ್ಣವಾದಂತಹ ಏನು ಅದು ವೆಚ್ಚ ಬರುತ್ತೆ ಅದನ್ನು ಭರಿಸ್ತೀನಿ ಅಂತ ಯೋಗೇಶ್ ಡಾಕ್ಟರ್ ಹತ್ರ ಹೇಳಿದ್ದಾರೆ. ಆ KRS hospital ಅಷ್ಟೇ ತುಂಬ ನೀಟಾಗಿ ಅವರಿಗೆ ಸ್ಪಂದಿಸಿದ್ದಾರೆ. ಆದರೆ ಹೆಚ್ಚಿನ ಚಿಕಿತ್ಸೆಗೋಸ್ಕರ ಮಂಗಳೂರಿಗೆ ಬೆಂಗಳೂರಿಗೆ ಕರ್ಕೊಂಡು ಹೋಗ್ಬೇಕಂತ ಸಂಭವ ಬಂದಿದೆ. ನಾನು ಒಂದೇ ಕೇಳ್ಕೊಳ್ಳೋದು ಆ ದೇವಿರಮ್ಮನ ಹತ್ರ, ದಯವಿಟ್ಟು ಅವಿಯವರು ಉಳಿದು ಬರಲಿ ಅಂತ ನಾವೆಲ್ಲರೂ ಪ್ರಾರ್ಥನೆ ಮಾಡ್ತೀವಿ. ಮತ್ತೆ ಅವ್ರ ತಾಯಿಗೆ ಆ ನೋವನ್ನ ಭರಿಸ್ಕೊಳ್ಳುವಂಥ ಶಕ್ತಿ ಕೊಡಲಿ ಅಂತ ಹೇಳ್ತೀನಿ. ಮತ್ತೆ ನಾವು ಇದನ್ನ ಯಾವುದೇ ರೀತಿ ಪ್ರಚಾರಕ್ಕೋಸ್ಕರ ಮಾಡ್ತಿಲ್ಲ, ಪ್ರೇರಣೆಗೋಸ್ಕರ ಮಾಡ್ತಾ ಇದ್ದೀವಿ. ನಮ್ಮಂಥ ಎಷ್ಟೋ ಮಹಿಳಾ ಸಂಘಟನೆಗಳು ಚಿಕ್ಕಮಂಗ್ಳೂರಲ್ಲಿದೆ. ದಯವಿಟ್ಟು ಹನಿ ಹನಿ ಗುಡಿದ್ರೆ ಅಲ್ಲ, 5,000, 1,000, 2,000 ಅಂತ ಯಾರೂ ಹಿಂಜರಿಬೇಡಿ. ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಸಹಾಯ ಮಾಡಿ. ತನ್ನ 16ನೇ ವಯಸ್ಸಿನಲ್ಲಿ ಮನೆ ಜವಾಬ್ದಾರಿಯನ್ನು ತಗೊಂಡು ತಾಯಿನ ಸಾಕೊಂಡು ಹೋಗ್ತಿರೋಂಥ ಒಂದು ಹುಡುಗ, ಅವನಿಗೆ ನಾವೆಲ್ಲ ಮಹಿಳೆಯರು ತಾಯಿರಾಗಿ ಗಟ್ಟಿಯಾಗಿ ನಿಲ್ಲೋಣ. ಒಂದು ಜೀವ ಉಳಿಸಿದ್ರೆ ನಮ್ಮ ಬದುಕಿನಲ್ಲಿ ಏನೋ ಒಂದು ಒಳ್ಳೇದಾಗೇ ಆಗುತ್ತೆ.
ಹಾಗೆ ಅವಿ ಬಗ್ಗೆ ಮಾತಾಡ್ಬೇಕಂದ್ರೆ, ಅವಿ ನನಗೆ ಚಿಕ್ಕದ್ರಿಂದ ಗೊತ್ತಿರೋ ಹುಡುಗ. ಅವರಮ್ಮ ತುಂಬ ಕಷ್ಟಪಟ್ಟಿದ್ದಾರೆ. ತಾಯಿ ಮಗನ ಬಾಂಧವ್ಯ ಹೇಗಿದೆ ಅಂದರೆ ನನಗೆ ನನ್ನ ಮಗಂದು ನೆನಪಾಗುತ್ತೆ, ಅಷ್ಟು ಬೇಜಾರಾಗುತ್ತೆ. ಅಂಥ ಒಳ್ಳೆ ಹುಡುಗಗೆ ದೇವರು ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ. ತಾಯಿಗೂ ಅಷ್ಟೇ, ಇನ್ನು ಮುಂದೆ ತಾಯಿನ ನೋಡ್ಕೊಳ್ಳೋರು ಯಾರು? ನಾವು ಯಾವತ್ತಿಗೂ ಆ ಹುಡುಗನ ಜೊತೆಗೆ ನಿಲ್ತೀವಿ. ದೇವರು ತಾಯಿಗೆ ಶಕ್ತಿ ಕೊಡಲಿ. ನೀವೆಲ್ಲ ಫ್ರೆಂಡ್ಸ್ ಇದ್ದೀರಾ, ನಿಮ್ಮೆಲ್ಲರ ಹಾರೈಕೆಯಿಂದ ಅವನು ಆದಷ್ಟು ಬೇಗ ವಾಸಿಯಾಗಿ ಬರಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊತೀವಿ.
ತುಂಬ ಖುಷಿ ಆಗ್ತಿದೆ ಆ್ಯಕ್ಚುಲಿ ನೋಡ್ಬೇಕಾದ್ರೆ, ಒಂದು ನಮ್ಮ ಕಡೆಯಿಂದ ಹೋಗ್ತಾ ಇದೆ ಸಹಾಯ ಅಂತ. ಅವರು ಹೇಳಿದ್ರು ಚಿಕ್ಕ ಅಮೌಂಟ್ ಆಗಿರ್ಬೋದು, ದೊಡ್ಡ ಅಮೌಂಟ್ ಆಗಿರ್ಬೋದು, ಹೀಗೆ ಚಿಕ್ಕ ಚಿಕ್ಕದು ಸೇರಿ ಮುಂದೊಂದು ದಿನ ದೊಡ್ಡದಾಗಿ ಆಗುತ್ತೆ ಅನ್ನೋದು ನಾನು ಅನ್ಕೊತೀನಿ. ಹಾಗೆ ಅವಿಯವ್ರ ಬಗ್ಗೆ ಕೇಳಿದೆ, ನಾವು ನೋಡಿರ್ತೀವಿ ಚಿಕ್ಕ ವಯಸ್ಸಿನಲ್ಲಿ ಈ ಥರ ಆಗಿರೋದು ತುಂಬ ಬೇಜಾರು ಸಂಗತಿ. ಆದಷ್ಟು ಬೇಗ ಹುಷಾರಾಗಿ ಬರಲಿ ಅನ್ನೋದನ್ನು ಹಾರೈಸ್ತೀವಿ.
ಎಸ್, ಇದು ಶ್ರೀ ದೇವಿರಮ್ಮ ಸ್ಪಂದನ ಬಳಗದ ಒಂದು ಮಹತ್ ಕಾರ್ಯ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ನಿಜವಾಗ್ಲೂ ಅವರ ಮನಸ್ಸು ಹೇಗಿತ್ತು ಅಂತ ಹೇಳಿದರೆ, ಎಸ್, ಈ ರೀತಿಯಾಗಿ ಏನೋ ಅವ್ರು ಇರಲಿಲ್ಲ, ಕೊಡಬೇಕು ಅಮೌಂಟ್ ಅಂತಿತ್ತು. ಯಾವುದೇ ರೀತಿಯಾದಂಥ ಈ ರೀತಿಯಾಗಿ ಪ್ರಚಾರ ಬೇಕಾಗಿಲ್ಲ ಅನ್ನುವಂಥ ಇದಿತ್ತು. ಇಲ್ಲ, ನಾನೇ ಅವ್ರನ್ನ ಕರೆದು, ಯಾಕಂತ ಹೇಳಿದರೆ ಇದು ಮತ್ತೊಂದಷ್ಟು ಜನರಿಗೆ ಪ್ರೇರಣೆ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಯಾಕಂತ ಹೇಳಿದರೆ ಅವರು ಇಲ್ಲಿಗೆ ಬರಲಿಕ್ಕೆ ಸಿದ್ಧರಿರಲಿಲ್ಲ. ಬನ್ನಿ, ಒಂದಷ್ಟು ಜನಕ್ಕೆ ನೀವು ಕೊಡ್ತಿದ್ದೀರಿ ಅನ್ನುವಂಥ ಒಂದು ಮೆಸೇಜ್ ಹೋಗಲಿ, ಅದು ಯಾಕೆಂದರೆ ಇನ್ನೊಂದಷ್ಟು ಅವರ ಕುಟುಂಬಕ್ಕೆ ಹೆಲ್ಪ್ ಆಗಲಿ ಅನ್ನುವಂಥ ಉದ್ದೇಶ ಅಷ್ಟೇ. ಯಾಕಂತ ಹೇಳಿದರೆ ಈಗ ಅವರಿಗೆ ತಗುಲ್ತಿರೋಂಥ ವೆಚ್ಚ ದಿನಕ್ಕೆ ಒಂದು ಲಕ್ಷಾಂತರ ರೂಪಾಯಿ ಖರ್ಚಾಗುವಷ್ಟು ಆಗ್ತಾ ಇದೆ ಆ ಟ್ರೀಟ್ಮೆಂಟಿಗೋಸ್ಕರ. ಆ ಕುಟುಂಬ ಆ ಶಕ್ತಿಯನ್ನು ಭರಿಸುವಂಥ ಸ್ಥಿತಿಯಲ್ಲಿ ಇಲ್ಲ. ಹಾಗಾಗಿ ಸೊ ಈ ಒಂದು ಒಂದಷ್ಟು ವಿಚಾರಗಳು ಬೇರೆಯವ್ರಿಗೂ ಕೂಡ ತಲುಪಿದರೆ ಅವರಿಂದನೂ ಕೂಡ ಆ ಕುಟುಂಬಕ್ಕೆ ಹೆಲ್ಪ್ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ಒಂದು ವಿಡಿಯೋನ ಮಾಡಿಸ್ತಾ ಇದ್ದೀನಿ. ನಿಜಕ್ಕೂ ಕೂಡ ಇವರ ಒಂದು ಕಾರ್ಯ ಏನಿದೆ ಹ್ಯಾಟ್ಸಪ್ ಅಂತಲೇ ಹೇಳಬೇಕು. ಅಂತ ಹೇಳಿದರೆ ತುಂಬ ನಾವು ಈ ಒಂದು ದಿನಮಾನಗಳಲ್ಲಿ ಸಾಧಾರಣವಾಗಿ ಮಹಿಳೆಯರು ಅಥವಾ ಈ ರೀತಿ ಹೌಸ್ ವೈಫು ಇನ್ನೊಂದಷ್ಟು ಜನ ಅಂತ ಹೇಳಿದರೆ ಬೇರೆ ಎಂಟರ್ಟೈನ್ಮೆಂಟು ಇನ್ನೊಂದಷ್ಟು ಅಂತ ಹೇಳ್ಕೊಂಡು ಇರ್ತಾರೆ. ಎಸ್, ಅದು ಇರಬೇಕು ಅಲ್ಲ, ಅದಕ್ಕಿಂತಲೂ ಹೆಚ್ಚಾಗಿ ಈ ರೀತಿಯಾದಂಥ ಒಂದು ಪರಿಸ್ಥಿತಿಗಳು ಬಂದಾಗ ಅದಕ್ಕೆ ಫಸ್ಟ್ ನೆರವಾಗಬೇಕು ಅನ್ನುವಂತಹ ಮನಸ್ಸನ್ನು ಇವರೆಲ್ಲರೂ ಕೂಡ ಮಾಡಿದ್ದಾರೆ. ನಿಜಕ್ಕೂ ಕೂಡ ಇವರಿಗೆ ಮತ್ತಷ್ಟು ಶಕ್ತಿ ಸಿಗಲಿ, ಇದೇ ರೀತಿಯಾದಂಥ ಕಾರ್ಯವನ್ನು ಮತ್ತೊಂದಷ್ಟು ಜನಗಳಿಗೆ ಮಾಡ್ಕೊಂಡು ಹೋಗಲಿಕ್ಕೆ ಒಂದು ಶಕ್ತಿಯನ್ನು ಸಿಗಲಿ ಅನ್ನುವಂಥದ್ದು ನಮ್ಮ ಆಶಯ. ಸೊ ನಾವು ಕೂಡ ಇದರಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಈ ಮನವಿಯನ್ನು ಮಾಡ್ಕೊಳ್ತಿದ್ದೀವಿ. ತುಂಬ ದೊಡ್ಡ ಮಟ್ಟದ ಖರ್ಚನ್ನು ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ ಆ ಒಂದು ಕುಟುಂಬದ ನೆರವಿಗೆ ಬನ್ನಿ.
ಹಾಗಾಗಿಯೇ ನಾವು ಕೂಡ ಈ ನಿಮಗೆ ಒಂದು ಅಕೌಂಟಿನ ಡೀಟೇಲ್ಸ್ ಕೂಡ ಹಾಕ್ತಿದ್ವಿ. ಮೊನ್ನೆ ಒಂದು ಅಕೌಂಟನ್ನು ಹಾಕಿದ್ದು, ಅದು SB account ಆಗಿರೋದ್ರಿಂದ ಅದಕ್ಕೆ UPI transaction ಹೆಚ್ಚಿನ ಒಂದು ಆಗ್ತಿರೋದ್ರಿಂದ ಅಕೌಂಟು ಬ್ಲಾಕ್ ಆಗಿತ್ತು. ಹಾಗಾಗಿ ನಿನ್ನೆ ಒಂದು ಅಕೌಂಟನ್ನು ಮಾಡಿದ್ದೀವಿ Manoj Kumar ಅನ್ನುವಂಥ ಹೆಸರಲ್ಲಿ. ಕಂಪ್ಲೀಟ್ ಆ ಅಕೌಂಟ್ ಏನಿದೆ ಅವರ ಕಂಟ್ರೋಲಲ್ಲಿ ಇದೆ, ಆ ಕುಟುಂಬದ ಕಂಟ್ರೋಲಲ್ಲಿದೆ. ಹೊಸ ಅಕೌಂಟ್ ನಿನ್ನೆ ಆಗಿದೆ. ಈ ಒಂದು ಅಕೌಂಟಿಗೆ ನಿಮ್ಮ ಕೈಲಾದಷ್ಟು ಹಣ ಸಹಾಯವನ್ನು ಮಾಡಿ ಆ ಹುಡುಗ ಏನಿದ್ದಾನೆ ಅವನಿಗೆ ಮತ್ತೊಂದು ಹೊಸ ಬದುಕು ಕೊಡಲಿಕ್ಕೆ ತಾವೆಲ್ಲರೂ ಕೂಡ ಜೊತೆಯಾಗಿ ಅನ್ನುವಂಥ ಕಳಕಳಿಯನ್ನು ನಾವು ಈ ಸಂದರ್ಭದಲ್ಲಿ ಮಾಡ್ಕೊಳ್ತಿದ್ದೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.